ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಂಬಿಕೆಯಿಂದ ಮಾಡಿದಂಥ ಪ್ರಾರ್ಥನೆ ಅಥವಾ ನಂಬಿಗಸ್ತ ಪ್ರಾರ್ಥನೆ ಹೇಗಿರುತ್ತೆ ಎಂಬುದನ್ನು ನಾವು ನೋಡೋಣ. ಒಂದು ಪೂರ್ವಕಾಲ ವೃತ್ತಾಂತ ನಾಲ್ಕನೇ ಅಧ್ಯಾಯ ಒಂಬತ್ತರಿಂದ ಹತ್ತನೇ ವಾಕ್ಯ. ಅಹರ್ಹೇಲನು ಹಾರೂಮನ ಮಗನು ಯಾಬೇಚನು ತನ್ನ ಅಣ್ಣ ತಮ್ಮಂದಿರಲ್ಲಿ ಘನವಂತನಾಗಿದ್ದನು. ಇವನನ್ನು ಬಹು ವೇದನೆಯಿಂದ ಹೆತ್ತನೆಂದು ಹೇಳಿ ಇವನ ತಾಯಿ ಇವನಿಗೆ ಯಾಬೇಚನೆಂದು ಹೆಸರಿಟ್ಟಿದ್ದಳು. ಯಾಬೇಚನು ಇಸ್ರಾಯೇಲ್ ದೇವರಿಗೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ ನನ್ನ ಪ್ರಾಂತವನ್ನು ವಿಸ್ತರಿಸಿ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ ಎಂದು ಮೊರೆಯಿಡಲು ದೇವರು ಅವನ ಮೊರೆಯನ್ನು ಲಾಲಿಸಿದನು. ಆಮೇನ್. ಕೊನ್ರಾಡ್ ಅಡೆನ್ರೌರ್ ಎಂಬಂಥ ಒಬ್ಬ ಪ್ರಾಯೋಗಿಕವಾದಂಥ ಪ್ರ ಪ್ರಜಾಪ್ರಭುತ್ವವಾದಿ ಮತ್ತು ದಣಿವರಿಯದ ಏಕೀಕರಣಕಾರ ಎಂಬುದಾಗಿ ಕರೆಯಲ್ಪಡುವಂಥ ಒಬ್ಬ ವ್ಯಕ್ತಿ ಜರ್ಮನಿಯ ಮೊದಲ ಚಾನ್ಸಲರ್ ಆಗಿದ್ದರು. ಅವರು ಎರಡನೇ ಮಹಾಯುದ್ಧದ ನಂತರ ಜರ್ಮನಿಯನ್ನು ಯಶಸ್ವಿಯಾಗಿ ಪುನರ್ನಿರ್ಮಾಣ ಮಾಡಿದಂಥ ವ್ಯಕ್ತಿ. ಚಾನ್ಸಲರ್ ಆದಂಥ ಇವರು ನಾವು ಯೇಸುವನ್ನ ಮತ್ತು ಆತನ ಪುನರುತ್ಥಾನದ ಶಕ್ತಿಯನ್ನು ನಂಬುವುದನ್ನು ಮುಂದುವರಿಸಿದಾಗ ಖಂಡಿತವಾಗಿಯೂ ನಾವು ವಿಜಯಶಾಲಿಗಳಾಗುತ್ತೇವೆ ಮತ್ತು ನಮ್ಮ ಗುರಿಗಳನ್ನು ಸಾಧಿಸುತ್ತೇವೆ ಎಂಬುದಾಗಿ ಯಾವಾಗಲೂ ಹೇಳುವ ಹೇಳುತ್ತಿದ್ದರು. ನಮ್ಮ ಆರಂಭಿಕ ವಾಕ್ಯದಲ್ಲಿ ಯಾಬೇಚನು ಕೂಡ ದೇವರನ್ನು ಸಂಪೂರ್ಣವಾಗಿ ನಂಬಿದ್ದನು ಮತ್ತು ಯಶಸ್ವಿಯಾಗುತ್ತಾನೆ. ಮುಂದೆ ಯಾಬೇಚನು ತನ್ನ ಸಹೋದರರಲ್ಲಿ ಅವನ ಸಮುದಾಯದಲ್ಲೆಲ್ಲ ಘನವಂತನಾಗಿದ್ದನು ಎಂಬುದಾಗಿ ಸತ್ಯವೇದ ಹೇಳುತ್ತದೆ. ನಂಬಿಕೆಯಿಂದ ಪ್ರಾರ್ಥಿಸುವಂತ ಮನೋಭಾವವನ್ನು ಹೊಂದಿರುವ ವ್ಯಕ್ತಿಯು ಎಲ್ಲರಿಗಿಂತಲೂ ಹೆಚ್ಚಿನ ಕೃಪೆಯನ್ನ ಪಡೆಯುತ್ತಾನೆ. ದಾನಿಯೇಲನ ಪ್ರಾರ್ಥನೆ ದಾನಿಯೇಲನು ಪ್ರಾರ್ಥನೆಯ ವ್ಯಕ್ತಿಯಾಗಿದ್ದನು. ಎಲಿಯನು ಉತ್ಸಾಹಭರಿತ ಪ್ರಾರ್ಥನೆ ಎಲಿಯನ ಉತ್ಸಾಹಭರಿತ ಪ್ರಾರ್ಥನೆಗಳು ಅವನನ್ನು ಪ್ರಬಲವಾದ ಪ್ರವಾದಿಯನ್ನಾಗಿ ಮಾಡಿತು. ನಾವು ಸಹ ಪ್ರಾರ್ಥನಾಶೀಲ ಜೀವನ ಶೈಲಿಯನ್ನ ಮತ್ತು ಆ ರೀತಿಯಾದ ಒಂದು ಮನೋಭಾವವನ್ನ ಬೆಳೆಸಿಕೊಳ್ಳೋಣ. ಆಮೇನ್. ಪ್ರಾರ್ಥನೆ ಒಂದು ಪ್ರಾರ್ಥನೆ ಎಂಬುದು ಒಂದು ಜೀವನ ಶೈಲಿ ಆದಾಗ ಅದು ಹೇಗೆ ದಾನಿಯೇಲನನ್ನು ರಕ್ಷಿಸಿತು ಎಂಬುದನ್ನು ದಾನಿಯೇಲ ಆರನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರನೇ ವಾಕ್ಯ ನಮಗೆ ತಿಳಿಸುತ್ತದೆ. ದಾನಿಯೇಲನು ರಾಜನಿಗೆ, ಅರಸೇ, ಚಿರಂಜೀವಿಯಾಗಿರು, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು, ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಯಾಕಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡು ಬಂದೆನು, ರಾಜನಾದ ನಿನಗೂ ಯಾವ ದ್ರೋಹವನ್ನು ಮಾಡಲಿಲ್ಲ ಎಂದು ಹೇಳಿದನು. ಅದನ್ನು ಕೇಳಿ ರಾಜನು ಬಹು ಸಂತೋಷಪಟ್ಟು ದಾನಿಯೇಲನನ್ನು ಗವಿಯೊಳಗಿಂದ ಮೇಲಕ್ಕೆತ್ತಬೇಕೆಂದು ಅಪ್ಪಣೆ ಮಾಡಲು ಅವನನ್ನು ಅಲ್ಲಿಂದ ಮೇಲಕ್ಕೆತ್ತಿದರು. ಅವನು ತನ್ನ ದೇವರಲ್ಲಿ ಭರವಸೆ ಬಿಟ್ಟ ಕಾರಣ ಅವನಿಗೆ ಯಾವ ಹಾನಿಯೂ ಆಗಿರಲಿಲ್ಲ.